ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ, ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಸೀಸ್ ಫೈರ್, ಕದನ ವಿರಾಮ ಒಪ್ಪಂದ ಆಗಿದೆ ಅಂತ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಇಡೀ ರಾತ್ರಿ ನಡೆದ ಮಾತುಕತೆಗಳ ಪರಿಣಾಮವಾಗಿ ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯದಲ್ಲಿ ಸಂಪೂರ್ಣ ಮತ್ತು ತಕ್ಷಣದಿಂದ ಜಾರಿಗೆ ಬರುವಂತಹ ಕದನ ವಿರಾಮ ಜಾರಿಯಾಗಿದೆ. ಇದನ್ನ ಘೋಷಿಸುವುದಕ್ಕೆ ನನಗೆ ಸಂತೋಷವಾಗುತ್ತದೆ. ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ನ ಸಾರಾಂಶ. ಎರಡೂ ದೇಶಗಳಿಗೆ ಅಭಿನಂದನೆಗಳು ಸಾಮಾನ್ಯ ಜ್ಞಾನ ಮತ್ತು ಜಾಣತನವನ್ನು ಬಳಸಿದ್ದಕ್ಕೆ. ಈ ಕ್ಷಣದ ದೊಡ್ಡ ಸುದ್ದಿ ನೆನಪಿರಲಿ, ಈ ಸುದ್ದಿಯನ್ನ ಭಾರತವೂ ಕನ್ಫರ್ಮ್ ಮಾಡಿಲ್ಲ, ಪಾಕಿಸ್ತಾನವೂ ಕನ್ಫರ್ಮ್ ಮಾಡಿಲ್ಲ. 6 ಗಂಟೆಗೆ ಜಂಟಿ ಪತ್ರಿಕಾಗೋಷ್ಠಿ ನಡೆಯುತ್ತೆ ವಿದೇಶಾಂಗ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯಿಂದ. ಅದರಲ್ಲಿ ಇದರ ಪ್ರಸ್ತಾಪ ಆಗತ್ತಾ? ಕದನ ವಿರಾಮದ ಪ್ರಸ್ತಾಪ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಆಗತ್ತಾ ಅನ್ನುವ ಕುತೂಹಲ ಇದೆ. ಇನ್ನೇನು ಕೆಲವೇ ನಿಮಿಷ.